ಈ ದೇಶದ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾನ್ಯ ರಾಹುಲ್ ಗಾಂಧಿಯವರು ಒಂದು ಅಪ್ರಬುದ್ಧ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರು ವಿರೋಧ ಪಕ್ಷದ ನಾಯಕರು ಅನ್ನೋ ಕಾರಣಕ್ಕೆ ನಾನು ಅವರನ್ನ ಗೌರವಿಸಲೇಬೇಕು. ಈ ಗೌರವ ಬೇರೆ. ಭಾರತ ದೇಶದಲ್ಲಿ ನಾವು ಅಧಿಕಾರಕ್ಕೆ ಬಂದಾಗ ಮೀಸಲಾತಿಯನ್ನ ತೆಗೆಯತಕ್ಕಂತ ಪ್ರಯತ್ನ ನಾವು ಮಾಡ್ತೇವೆ ಅಂತೇಳಿ ಅಮೆರಿಕಾದಲ್ಲಿ ಕುಳಿತು ಮಾತಾಡಿದ್ದಾರೆ ಅವರು. ನಾನು ಹೇಳೋದು ಅವರ ಒಬ್ಬ ಅಪ್ರಬುದ್ಧ ವ್ಯಕ್ತಿ, ನಾಯಕ ಅಂತ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಕಾಂಗ್ರೆಸ್ಸು ಅದೇನೋ ಆಳು ಬಿದ್ದ ಮನೆಗೆ ಉಳಿದವರೇ ನಾಯಕ ಅಂತೇಳಿ ಅವರನ್ನ ನಾಯಕರನ್ನ ಮಾಡ್ಕೊಂಡಿದ್ದಾರೆ. ಏ ಸುಮ್ಮನೆ ಇರ್ರಪ್ಪ. ಆದ್ರೆ ಒಂದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನೆಹರೂರವರು ನಾನು ಮೀಸಲಾತಿ ವಿರೋಧಿ, ನನಗೆ ಅದು ಇಷ್ಟ ಇಲ್ಲ ಅಂತ ಹೇಳಿದ್ದಿದ್ದು ಈಗಾಗಲೇ ಎಲ್ಲಾ ಕಡೆಯಲ್ಲೂ ಪತ್ರಿಕೆಗೆ ಪತ್ರ ಓಡಾಡ್ತಾ ಇದೆ. ಇಂದಿರಾ ಗಾಂಧಿಯವರು ಅದನ್ನೇ ಮುಂದುವರಿಸಿದ್ರು, ರಾಜೀವ್ ಗಾಂಧಿಯವರು ಅದನ್ನೇ ಮುಂದುವರಿಸಿದ್ರು. ಈಗ ರಾಹುಲ್ ಗಾಂಧಿಯವರು ಈ ಪರಂಪರೆಯನ್ನ, ಈ ಲೆಗಸಿಯನ್ನ ಮುಂದುವರಿಸಿದ್ದಾರೆ. ಅಂದ್ರೆ ಇದರಿಂದ ಗೊತ್ತಾಗತ್ತೆ ಕಾಂಗ್ರೆಸ್ ಪಕ್ಷ ದಲಿತ ವಿರೋಧಿಯಾಗಿತ್ತು, ಮೀಸಲಾತಿ ವಿರೋಧಿ ಆಗಿತ್ತು. ಆದ್ರೆ ವೋಟ್ ಬ್ಯಾಂಕ್ಗಾಗಿ ಮಾತ್ರ ನಾವು ದಲಿತ ಪರ, ನಾವು ಸಂವಿಧಾನದ ಪರ. ರಾಹುಲ್ ಗಾಂಧಿ ಅವರೆಲ್ಲ ಹೋದ್ ಕಡೆ ಎಲ್ಲ ಒಂದು ಕೆಂಪುದು ಬೈಬಲ್ ತರ, ಅದು ಬೈಬಲ್ ಅಂತೆ ನಾವು ಅಂದ್ಕೊಂಡಿದ್ದು. ಆಮೇಲೆ ಅವ್ರು ಹೇಳ್ಕೊಂಡ್ರು ಅದು ಸಂವಿಧಾನ ಅಂತ. ಇರ್ಲಿ, ಅದು ಯಾವುದೇ ಇರ್ಲಿ, ಹಿಡ್ಕೊಂಡು ಎಲ್ಲಾ ಕಡೆ ಅಳ್ಳಾಡಿಸ್ತಿದ್ಯಲ್ಲಪ್ಪ, ಈಗ ಅಳ್ಳಾಡ್ಸು ಬಾ. ನಮ್ಮ ದಲಿತ ಸಮುದಾಯದವರೆಲ್ಲ ಸೇರ್ತಾ ಇದ್ದಾರೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಎಲ್ಲ ನಿನ್ನ ವಿರುದ್ಧವಾಗಿ. ಈಗ ಬನ್ನಿ ಸ್ವಾಮಿ, ಅಳ್ಳಾಡಿಸಿ. ಏನು ನಿಮ್ಮ ಉದ್ದೇಶ? ರಿಸರ್ವೇಶನ್ ತೆಗಿತೀವಿ ಅಂತಂದಿದ್ದೀರಿ, ತೆಗೀರಿ, ಬನ್ನಿ ನೋಡೋಣ. ನಿಮ್ಗೆ ತಾಕತ್ತಿದ್ರೆ ರಿಸರ್ವೇಶನ್ ತೆಗೀರಿ ನೋಡೋಣ. ನಮ್ಮ ಪಕ್ಷದ ಮೇಲೆ ನೀವು ಗೂಬೆ ಕೂರಿಸ್ತಿದ್ರಲ್ಲ, ಯಾವುದೇ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ಮೀಸಲಾತಿಯ ವಿರೋಧಿಯೂ ಅಲ್ಲ, ಅದನ್ನ ತೆಗೆಯುವ ಪ್ರಶ್ನೆಯೂ ನಮ್ಮಲ್ಲಿಲ್ಲ. ದಲಿತರ ಮೀಸಲಾತಿಯನ್ನ ಕರ್ನಾಟಕದಲ್ಲಿ 15ರಿಂದ 17ಕ್ಕೆ ಏರಿಸಿದ್ದು ಪರಿಶಿಷ್ಟ ಜಾತಿಗಳದ್ದು, 3ರಿಂದ 7%ಗೆ ST reservation ಏರಿಸಿದ್ದು ನಾವು.
ದಲಿತರ ಸಬಲೀಕರಣಕ್ಕೆ ಶಕ್ತಿ ಕೊಟ್ಟವರು ನಾವು. ನೀವು SCP TSP ಹಣ ಹೆಚ್ಚಿಗೆ ಕೊಟ್ಟಿದ್ದೀವಿ ಅಂದ್ರಿ. ಒಂದು ಕಡೆ ತೋರಿಸಿದ್ರಿ ಹೆಚ್ಚಿಗೆ ಕೊಟ್ಟಿದ್ದೀವಿ ಅಂತ, ಇನ್ನೊಂದು ಕಡೆಯಿಂದ ಅದನ್ನೆಲ್ಲ ಕಿತ್ಕೊಂಡ್ರಿ. ಏನ್ ನೀವು ಕೊಟ್ಟಿದ್ದು? ಬರೀ ಮಾತು. ಅನ್ಯಾಯ ಆಗ್ತಾ ಇದೆ.